ಚಿಕ್ಕಬಳ್ಳಾಪುರದ 10ನೇ ತರಗತಿ ವಿದ್ಯಾರ್ಥಿ ಅನುದೀಪ್ ಕ್ಯೂಬ್ನಲ್ಲಿ ವಿಶ್ವ ದಾಖಲೆ ಸೃಷ್ಟಿ ಮಾಡಿದ್ದಾನೆ. ಕೆವಿ ಶಿಕ್ಷಣ ಸಂಸ್ಥೆಯ 10ನೇ ತರಗತಿ ವಿದ್ಯಾರ್ಥಿ ಅನುದೀಪ್ ಕೇವಲ 10 ಸೆಕೆಂಡ್ನಲ್ಲಿ pyramid ರಚಿಸಿ ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾನೆ. ಅತಿ ವೇಗದಲ್ಲಿ ಈ ಒಂದು ಸಾಧನೆ ಮಾಡಿದಂತಹ ಅನುದೀಪ್ಗೆ ಕೆವಿ ಶಿಕ್ಷಣ ಸಂಸ್ಥೆ ಹಾಗೂ ಪಂಚಗಿರಿ ದತ್ತಿ ಸಂಸ್ಥೆಯ ಅಧ್ಯಕ್ಷ ಕೆಬಿ ನವೀನ್ ಕಿರಣ್ ಅವರು ಸನ್ಮಾನವನ್ನ ಕೂಡ ಮಾಡಿದ್ರು.
So in how many seconds you would do this?
Sir, within 15 seconds.
Whoa!
Yes.
How is it so easy for you, man? I've tried it since my childhood, I never got it. Okay. Okay.
Hello. Hello. ಹಾಂ, ಹ್ಞೂನಪ್ಪ. ಹ್ಞೂ.
Oh, done, huh? Oh.
10 seconds, sir.
<laughs> Yeah.
10 seconds.
Congratulations, man. Congratulations.
Thank you, sir.
Yeah. Little lower this, little lower. Ah. Okay, or side it, yeah. Okay, hold this. Congratulations.
Thank you, sir.
ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ದಾಖಲೆ ಮೇಲೆ ದಾಖಲೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ನಾವೆಲ್ಲರೂ ಮೆಚ್ಚಲೇಬೇಕಾದ್ದು. ಕೆಲವೊಂದಷ್ಟು ದಿನ ಮುಂಚೆನೇನೆ ಶಿಕಿನ್ ಸಾಗರ್ ಎಂಬತಕ್ಕಂಥ ವಿದ್ಯಾರ್ಥಿ ಈ ದಾಖಲೆಯನ್ನ ಮಾಡಿದ್ದನ್ನ ನಾವು ನೋಡಿದ್ದೇವೆ. ಈಗ ನಮ್ಮ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಅಂದ್ರೆ 9ನೇ ತರಗತಿ ಮುಗಿಸಿ 10ನೇ ತರಗತಿಗೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿ ಅನುದೀಪ್ ರವರು ಸಹ Pyramid ಕ್ಯೂಬ್ನಲ್ಲಿ ಮತ್ತೊಂದು ವಿಶ್ವ ದಾಖಲೆಯನ್ನ ಮಾಡಿ ಈ ಸಂಸ್ಥೆಯ ಹೆಸರು ಮತ್ತು ಚಿಕ್ಕಬಳ್ಳಾಪುರಕ್ಕೆ ಗರ್ವಿಸ್ತಕ್ಕಂಥ ರೀತಿಯಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ದಾರೆ.
Cube.
ನಿಜವಾಗ್ಲೂ ಸಹ ತುಂಬಾ ಸಂತೋಷ ಆಗ್ತದೆ. ಈ ಒಂದು ಎಳೆಯ ವಯಸ್ಸಿನಲ್ಲಿ ವಿಶ್ವದಾದ್ಯಂತ ಹೆಸರನ್ನ ಮಾಡಿ ವಿಶ್ವದಲ್ಲೇ ಒಂದು ಛಾಪನ್ನ ಮೂಡಿಸ್ತಾ ಇರ್ತಕ್ಕಂಥ ಇಂಥ ವಿದ್ಯಾರ್ಥಿಗಳು ಇನ್ನು ಮುಂದಿನ ದಿನಗಳಲ್ಲಿ ಉನ್ನತ ಉನ್ನತ ರೀತಿಯಲ್ಲಿ ಸಾಧನೆಗಳನ್ನ ಮಾಡಲಿ, ವಿಶ್ವದಾದ್ಯಂತ ಚಿಕ್ಕಬಳ್ಳಾಪುರದ ಹೆಸರನ್ನ ಇದೇ ರೀತಿ ಹೆಚ್ಚಿಸ್ತಾ ಇರಲಿ. ಅವರ ಪೋಷಕರಾದಂಥ ಅನಿಲ್ ರವರು ಮತ್ತು ಶ್ರೀಮತಿ ಅವರಿಗೆ ವೈಯಕ್ತಿಕವಾಗಿ ಮತ್ತು ಸಂಸ್ಥೆ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆ ಅಂದ್ರೆ ಬಹುಶಃ ಪೋಷಕರಿಗೆ ಇಂಥ ಸಂದರ್ಭದಲ್ಲಿ ಅದು ಪುತ್ರೋತ್ಸಾಹ ಅಂತ ಇರ್ತೀವಿ ನಾವು. ಪುತ್ರೋತ್ಸಾಹ ಮಕ್ಕಳು ಹುಟ್ಟಿದಾಗಲ್ಲ, ಈ ರೀತಿ ಸಾಧನೆಗಳು ಮಾಡಿದಾಗ ನಿಜವಾದ ಪುತ್ರೋತ್ಸಾಹ ಸಿಗ್ತಕ್ಕಂಥದ್ದು. ಆ ಇಬ್ಬರು ಪೋಷಕರು ಇವತ್ತು ತುಂಬಾ ಗರ್ವದಿಂದ ಹೇಳ್ಬೋದು, ನಮ್ಮ ಮಗ ಇವತ್ತು ವಿಶ್ವದಲ್ಲೇ ಒಂದು ಸಾಧನೆಯನ್ನ ಮಾಡಿದ್ದಾನೆ ಅಂತ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ರೀತಿಯಾದಂಥ ಸಾಧನೆಗಳು ಇನ್ನೂ ಹೆಚ್ಚಾಗಲಿ. ನಮ್ಮ ಚಿಕ್ಕಬಳ್ಳಾಪುರದ ವಿದ್ಯಾರ್ಥಿಗಳು ಇಡೀ ವಿಶ್ವದಲ್ಲೇ ಈ ರೀತಿ ದಾಖಲೆಗಳನ್ನ ಮಾಡ್ತಾ ಹೋಗ್ಲಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನ ಈ ದಾಖಲೆಗಳನ್ನ ಮಾಡಲಿ. ಈ ವಿದ್ಯಾರ್ಥಿ ಅನುದೀಪ್ಗೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ರೀತಿಯಾದಂತಹ ವಿದ್ಯೆ ಭಗವಂತ ಕೊಟ್ಟು ಇನ್ನಷ್ಟು ಸಾಧನೆಗಳನ್ನ ಮಾಡಿಸ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಸಂಸ್ಥೆ.